ನಮ್ಮ ಆನಂದ್ ಸೂರ್ಯ ಕಾರೆಲ್ಲ ವೀಲೆಲ್ಲ ತಿರುಗಿಸ್ತಾ ಇದ್ದಾನೆ. ನಮ್ಮ ಆನಂದ್ ಸೂರ್ಯ ತರಲೆ ಮಾಡ್ತಾ ಐತೆ. ಗಂಡು ಇನ್ನೂ ಒಂದು ವರ್ಷ ಕಂಪ್ಲೀಟ್ ಆಗಿಲ್ಲ, 4ನೇ ತಾರೀಕಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಮ್ಯಾ ಮ್ಯಾ ಅಂತವೆ ಕುರಿಗಳೆಲ್ಲ, ಮ್ಯಾ ಅಂತವೆ. ದೊಡ್ಡ ಗೂಳ ಕುರಿ ಹಟ್ಟಿ ಇದು, ಗೊಲ್ದ್ರಟ್ಟಿ ಇದು. ಎಲ್ಲ ಪ್ರತಿಯೊಂದು ಮನೆಯವರು ಕುರಿಗಳು ಸಾಕೊಂಡಿದ್ದಾರೆ, ಮೇಕೆಗಳು ಕುರಿಗಳು ಸಾಕೊಂಡಿದ್ದಾರೆ. ನಮ್ಮ ಜಮೀನು ಪಕ್ಕ ಇದ್ದಾರೆ ಒಬ್ಬರು ಹಿರಣ್ಣ ಅಂತ, ಅವ್ರ ಮನೆ ಇದೆ ಇಲ್ಲಿ. ಬಂದಿದ್ದೀವಿ, ಹಂಗೆ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀವಿ. ಬರ್ತಾ ಇದ್ದೀವಿ. ಬರ್ತಾ ಇದೀವಮ್ಮ, ಎಲ್ಲ ಕುರಿಗಳೆಲ್ಲ ವಿಡಿಯೋ ಮಾಡ್ತಾ ಹಂಗೆ ಬಂದ್ವಿ. ಹ್ಞೂ.
ಹೆಂಗೆ ಮ್ಯಾ ಅನ್ನತ್ತೆ, ಹೆಂಗೆ ಮ್ಯಾ ಅನ್ನತ್ತೆ ನೋಡಪ್ಪ.
ಕುರಿಮರಿಗಳೆಲ್ಲ ಸಣ್ಣ ಮರಿಗಳೆಲ್ಲ ಇಲ್ಲಿ.
ಇದು ಮೇಕೆ ಮರಿ ಇದು.
ಮೇಕೆ ಇವ?
ಇದು
ಏನೋ ಮತ್ತು ಸತ್ತೋದು ಮೂರನ ಐದೋ ಕುರಿಗಳು, ಕುರಿ ಮರಿ.
ಇವು ನಾಯಿ ಕಡ್ದು.
ನಾಯಿಗಳು, ನಾಯಿ ಕಡ್ದ್ಬಿಟ್ಟು ಮರಿಗಳು ಸತ್ತೋದ್ವಾ?
ಹ್ಞೂ.
ಎಷ್ಟು, 5 ಮರಿನಾ?
ಹ್ಞೂ, ನರ.
ಹೌದೇನು? ಏನು ನಾಯಿಗಳು ಕಡ್ದಾಕಿದ್ವಾ?
ನಾಯಿಗಳು ಕಡ್ದಾಕಿವಿ.
ಹೌದೇನು? ಮರಿಗಳ್ನ ಸುಮಾರು ಒಂದು 25,000 ಲಾಸು. ಹಿಂಗೆ ಏನೇನೋ ಲಾಸ್ ಆಗ್ತಾ ಇರುತ್ತೆ. ಕುರಿ ಹಟ್ಟಿ, ಗೊಲ್ದ್ರು ಹಟ್ಟಿ ಇದು. ಪ್ರತಿಯೊಂದು ಮನೆಯವರು ಕುರಿಗಳು ಸಾಕೊಂಡಿದ್ದಾರೆ ಇಲ್ಲಿ. ಇಲ್ಲಿಗೆ ಬಂದಿದ್ದೀವಿ ನಾವು. ಸರಿ, ಎಲ್ಲ ಮ್ಯಾ ಮ್ಯಾ ಅಂತವೆ ಕುರಿಗಳೆಲ್ಲ, ಮ್ಯಾ ಅಂತವೆ. ಎಲ್ಲ ನೋಡ್ತಾ ಇದ್ದಾನೆ ಕುರಿಗಳು. ಇದೇನಪ್ಪ ಹಿಂಗೆ ಸೌಂಡು, ಎಲ್ಲ ಮೇಕೆ ಕುರಿಗಳು ಸೌಂಡು ಹಿಂಗೆ ಅಂತ ಹಿಂಗೆ ಎಲ್ಲ ಕಡೆ ನೋಡ್ತಾ ಐತೆ ನಮ್ಮ ಆನಂದ್ ಸೂರ್ಯ ಮೇಕೆಗಳನ್ನೆಲ್ಲ.
ಈಗ ಇಟ್ಟಿರೋದು ಮುದ್ದೆ, ರಾಗಿ ಮುದ್ದೆ ಮಾಡಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಸ್ಟವ್ ಮೇಲೆ ಅನ್ನಕ್ಕೆ ಇಟ್ಟಿದ್ದೀರಾ?
ಅಲ್ಲ, ಅನ್ನ ಹೆಂಗೆ ಕಾಳು ಕಾಳು ಹಾಕಿವಿ.
ಹಾಂ, ಕಾಳು, ಅಲಸಂದೆ ಕಾಳು.
ಕಪ್ಪುರಿ.
ಅದು ಅನ್ನ, ಕುಕ್ಕರಲ್ಲಿ ಅನ್ನ ಮಾಡಿದ್ದಾರೆ.
ಹಾಂ. ಹಾಂ.
ಕಾಳು ಬೇಯಕ್ಕೆ ಇಟ್ಟಿದ್ದಾರೆ. ಸರಿ, ಇಲ್ಲಿ ಒಲೆ ಹಚ್ಬಿಟ್ಟು ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದಾರೆ. ಎಲ್ಲ ಚೆನ್ನಾಗೈತೆ ಅಡುಗೆ ಮನೆ ವೆಂಕಟಮ್ಮಂದು.
ಹೊಗೆ ಸುಟ್ಕೊಂತೈತಿ ಅಮ್ಮನ.
ಆ.
ಹೊಗೆ ಸುಟ್ಕೊಂಡೈತೆ ಒಲೆ ಹಚ್ಚಿ.
ಹ್ಞೂ, ಅದೇ ಅದೇ, ಆದರೂ ಚೆನ್ನಾಗಿರುತ್ತೆ ಹೇಳು. ಒಲೆಯಲ್ಲಿ ಅಡುಗೆ ಮಾಡಿದ್ದೆ ಚಂದ.
ಹಾಂ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ನಮ್ಮ ಯಜಮಾನ್ರು ಫ್ರೆಂಡು ಈರಣ್ಣ ಅಂತ, ಅವ್ರ ಮನೆ ಎಲ್ಲ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಪಾತ್ರೆಗಳೆಲ್ಲ ಜೋಡಿಸ್ಕೊಂಡಿದ್ದಾರೆ ಎಲ್ಲ. ನನ್ನ ಹಳ್ಳಿಯ ಜೀವನ ಒಂದು. ಎಲ್ಲ ರೂಮ್ ಒಂದು ಮಂಚ ಹಾಕ್ಕೊಂಡಿದ್ದಾರೆ, ಮತ್ತು ಒಂದು ಗಾಡ್ರೇಜ್ ಬೀರು ಇಟ್ಕೊಂಡಿದ್ದಾರೆ. ಅವ್ರ ಮನೆ ಎಲ್ಲ ವಿಡಿಯೋ ಮಾಡಿಕೊಂಡು. ಗುಂಡಾ, ಏ ಆನಂದ್ ಸೂರ್ಯ, ಚಿನ್ನಿ ಅಗಳಪ್ಪ ಬಂತು ಬಂತು. ವೆಂಕಟಮ್ಮ ಅಂತ ಅವ್ರ ಮನೆ ಇದು. ಓ ಚಿನ್ನಿ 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 ಚಿನ್ನಿ, ಬಂತು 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 ಚಿನ್ನಿ.
ನಾವು ಹೋಗೋಣ ಬಾ, ಹೋಗೋಣ ಬಾ.
ಕೂ ಆನಂದ್ ಸೂರ್ಯ. ಟೊಮೊಟೊ 40 ರೂಪಾಯಿ ಕೆಜಿ ಏನ್ರಿ? ಟೊಮೊಟೊ 40 ರೂಪಾಯಿ ಕೆಜಿ. ಮಾರ್ಕೆಟಿಂದ ತರಕಾರಿ ತರಿಸಿದ್ದೀನಿ ಈಗ. ಇದು ಕ್ಯಾರೆಟು
ಕ್ಯಾರೆಟು 60 ರೂಪಾಯಿ.
60 ರೂಪಾಯಿ ಕೆಜಿ, 30 ರೂಪಾಯಿ ಅರ್ಧ ಕೆಜಿ ಕ್ಯಾರೆಟು. ಹುಳ್ಳಿಕಾಯಿ
ಹುರುಳಿಕಾಯಿ 60 ರೂಪಾಯಿ ಕೆಜಿ.
60 ರೂಪಾಯಿ ಕೆಜಿ ಹುಳ್ಳಿಕಾಯಿ. ಕಾಲು ಕೆ ಜಿನಾ ಅರ್ಧ ಕೆ ಜಿನಾ?
ಕಾಲು ಕೆಜಿ.
ಕಾಲು ಕೆಜಿ 20 ರೂಪಾಯಿ. ಕಾಲು ಕೆಜಿ 20 ರೂಪಾಯಿ, 15 ರೂಪಾಯಿ ಕಾಲು ಕೆಜಿ ಹುಳ್ಳಿಕಾಯಿ.
15, 15 ರೂಪಾಯಿ.
ಮತ್ತು ಇದು ಪಡವಲ್ಕಾಯಿ
60 ರೂಪಾಯಿ ಕೆಜಿ.
60 ರೂಪಾಯಿ ಕೆಜಿ. ಎಷ್ಟು ಒಂದು ಕೆ ಜಿನಾ ತಂದಿರೋದು?
ಮುಕ್ಕಾಲು ಕೆಜಿ.
60 ರೂಪಾಯಿ ಕೆಜಿ, ಮುಕ್ಕಾಲು ಕೆಜಿ ಪಡವಲ್ಕಾಯಿ ತಂದಿದ್ದೀವಿ. ಮತ್ತು ಮೂಲಂಗಿ 20 ರೂಪಾಯಿನಾ?
ಹ್ಞೂ.
ಕೆಜಿ 20 ರೂಪಾಯಿ.
ಕೆಜಿ 40 ರೂಪಾಯಿ.
ಕೆಜಿ 40 ರೂಪಾಯಿ, ಅರ್ಧ ಕೆಜಿ 20 ರೂಪಾಯಿ ಮೂಲಂಗಿ. ಬದನೆಕಾಯಿ 80 ರೂಪಾಯಿ ಕೆ ಜಿನಾ?
ಹ್ಞೂ.
ಬದನೆಕಾಯಿ 80 ರೂಪಾಯಿ ಕೆಜಿ.
ಕಾಲು ಕೆಜಿ.
ಕಾಲು ಕೆ ಜಿನಾ?
ಹ್ಞೂ.
ಕಾಲು ಕೆಜಿ 20 ರೂಪಾಯಿ. ಅರ್ಧ ಕೆಜಿ 40, ಕಾಲು ಕೆ ಜಿಗೆ 20 ರೂಪಾಯಿ ಬದನೆಕಾಯಿ, ಮೂಲಂಗಿ. ಇವಾಗ ತಾನೇ ಬೆಳಗ್ಗೆ ಫ್ರೆಶ್ಶಾಗಿ ತರಕಾರಿ ಮಾರ್ಕೆಟಿಂದ ತಂದಿದ್ದೀವಿ. ಮತ್ತು ಇವತ್ತು ಇಡ್ಲಿ ವಡೆ ತರಿಸಿದ್ವಿ ಹೋಟ್ಲಿಂದ, ಎಲ್ಲ ತಿಂದ್ವಿ. ನಮ್ಮ ಆನಂದ್ ಸೂರ್ಯ ಆಟ ಆಡ್ತಾ ಇದ್ದಾನೆ. ನಮ್ಮ ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ ಇಲ್ಲೋಡು. ಏಯ್ ಆನಂದ್ ಸೂರ್ಯ ನೋಡಿಲ್ಲಿ, ಅಜ್ಜಿ ನೋಡಿ, ಅಜ್ಜಿನ ಅಜ್ಜಿನ ಅಜ್ಜಿ ನೋಡಿಲ್ಲಿ, ನೋಡಿಲ್ಲಿ. ಓಯ್ ಚಿನ್ನಿ ಆಟ ಆಡ್ತಾ ಇದ್ದಾನೆ, ಆಟದ ಮೇಲೆ ಗೀಲು. ಹೀಗೆ ಹೊಸ ಹೊಸ ವಿಡಿಯೋಗಳ್ನ ಹಾಕ್ತಾ ಇರ್ತೀವಿ. ನಿನ್ನೆಲ್ಲ ಹೊಲ್ದ ಹತ್ರ ಹೋಗಿ ಎಲ್ಲ ವಿಡಿಯೋ ಮಾಡ್ಕೊಂಬಂದಿದ್ವಿ. ಔಟ್ ಸೈಡು ವಿಡಿಯೋಗಳು, ಮನೆಯಲ್ಲಿ ರೆಸಿಪಿಗಳು ಎಲ್ಲ ವಿಡಿಯೋಗಳು ಹಾಕ್ತಾ ಇರ್ತೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾವು ಹಾಕುವ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ.